ವಿಪ್ ಜಾರಿ ಮಾಡಿದ್ರೆ ಸರ್ ಬಹಿರಂಗವಾಗಿ
ಆಯ್ತು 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 ಒಂದು ನಿಮಿಷ ತಾಳಿ. ಆಯ್ತು ರೀ, ಅವ್ರು ಕೇಳಲಿಲ್ಲ, ನಾನೇನು ಮಾಡಬೇಕು? ಬಿ ಜೆ ಪಿಯವರಿಗೆ ನನ್ನ ಅವಶ್ಯಕತೆ ಇಲ್ಲ. ಬಿ ಜೆ ಪಿ ಕ್ಯಾಂಡಿಡೇಟು ನನ್ನ ಅಪ್ರೋಚ್ ಮಾಡೋದಿಲ್ಲ ಮಾಡೋದಿಲ್ಲ ಅಂತಂದರೆ ನಾನೇನು ಮಾಡಬೇಕು? ಅದು ಕ್ಷೇತ್ರದ ಮತದಾರರ ಸಭೆ ಮಾಡಿದ್ದೇನೆ, ಅವ್ರಿಗೆ ತೀರ್ಮಾನ ಮಾಡೋಕ್ಕೆ ಬಿಟ್ಟಿದ್ದೇನೆ, ವಾಸ್ತವಾಂಶ ಹೇಳಿದ್ದೇನೆ, ಏನು ನಡೆದಿದೆ, ಏನು ನಡೀತಾ ಇದೆ, ಏನೆಲ್ಲ ಅವಮಾನ ಮಾಡ್ತಿದ್ದಾರೆ, ಇಷ್ಟೆಲ್ಲ ಆಗ್ತಾ ಇದೆ. ಚಿಕ್ಕಮಗಳೂರು ಉಡುಪಿಯಿಂದ ಗೋ ಬ್ಯಾಕ್ ಗೋ ಬ್ಯಾಕ್ ಅಂದವ್ರಿಗೆ ನಾವು ಬೆಂಗಳೂರನ್ನ welcome ಮಾಡಬೇಕಾ? ವಾಸ್ತವಾಂಶನ ನಮ್ಮ ಕ್ಷೇತ್ರದ ಎಲ್ಲ ಮತದಾರ ಬಂಧುವರಿಗೆ ವಿಷಯ ಇಟ್ಟಿದ್ದೇನೆ. ಅವರು ಯಾರಿಗೆ ತೀರ್ಮಾನ ಮಾಡಬೇಕು ಅವ್ರು ಮಾಡ್ತಾರೆ.
ಸರ್, ಹೈಕಮಾಂಡ್ ಹೇಳಿಲ್ವಾ ಸರ್ ನಿಮ್ಗೆ? ಹೈಕಮಾಂಡ್ ಏನಾದ್ರೂ ಅವರಿಗೆ ಸಪೋರ್ಟ್ ಅವ್ರ ಗಮನಕ್ಕೆ ಏನಾದ್ರೂ ನೀವು ತರುವಂತ ಕೆಲಸ ಮಾಡಿದ್ರ?
ಯಾವ ಹೈಕಮಾಂಡ್ ನೋಡಿ, ಇವತ್ತು ಘೋಷಣೆಯಾಗಿ ಎಷ್ಟು ದಿವಸ ಆಯ್ತು ಮೇಡಮ್ನವರೇ? ಹತ್ತು ಹದಿನೈದು ದಿವಸ ಆಯ್ತು. ಏಳೆಂಟು ಸಾರಿ ನನ್ನ ಕ್ಷೇತ್ರದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಯಾವತ್ತೂ ನನ್ನನ್ನು ಅಪ್ರೋಚ್ ಮಾಡ್ತಕ್ಕಂಥದ್ದು ಆಗಲಿಲ್ಲ. ನಿನ್ನೆ ತನಕನೂ ಕೂಡ ನಾನು ವೆಯ್ಟ್ ಮಾಡಿದೆ, ಬಟ್ ಯಾರೂ ಕೂಡ ಅಪ್ರೋಚ್ ಮಾಡಲಿಲ್ಲ. ಅಂದರೆ ನಮ್ಮ ನೆಸೆಸಿಟಿ ಅವ್ರಿಗಿಲ್ಲ ಅಂತ ಅಂತ ಆಯಿತು.
ವಿಪ್ ಜಾರಿ ಮಾಡಿದ್ರೆ ಸರ್ ಬಹಿರಂಗವಾಗಿ
ಆಯ್ತು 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 ಒಂದು ನಿಮಿಷ ತಾಳಿ. ಆಯ್ತು ರೀ, ಅವ್ರು ಕೇಳಲಿಲ್ಲ, ನಾನೇನು ಮಾಡಬೇಕು? ಬಿ ಜೆ ಪಿಯವರಿಗೆ ನನ್ನ ಅವಶ್ಯಕತೆ ಇಲ್ಲ. ಬಿ ಜೆ ಪಿ ಕ್ಯಾಂಡಿಡೇಟು ನನ್ನ ಅಪ್ರೋಚ್ ಮಾಡೋದಿಲ್ಲ ಮಾಡೋದಿಲ್ಲ ಅಂತಂದರೆ ನಾನೇನು ಮಾಡಬೇಕು? ಅದು ಕ್ಷೇತ್ರದ ಮತದಾರರ ಸಭೆ ಮಾಡಿದ್ದೇನೆ, ಅವ್ರಿಗೆ ತೀರ್ಮಾನ ಮಾಡೋಕ್ಕೆ ಬಿಟ್ಟಿದ್ದೇನೆ, ವಾಸ್ತವಾಂಶ ಹೇಳಿದ್ದೇನೆ, ಏನು ನಡೆದಿದೆ, ಏನು ನಡೀತಾ ಇದೆ, ಏನೆಲ್ಲ ಅವಮಾನ ಮಾಡ್ತಿದ್ದಾರೆ, ಇಷ್ಟೆಲ್ಲ ಆಗ್ತಾ ಇದೆ. ಚಿಕ್ಕಮಗಳೂರು ಉಡುಪಿಯಿಂದ ಗೋ ಬ್ಯಾಕ್ ಗೋ ಬ್ಯಾಕ್ ಅಂದವ್ರಿಗೆ ನಾವು ಬೆಂಗಳೂರನ್ನ welcome ಮಾಡಬೇಕಾ? ವಾಸ್ತವಾಂಶನ ನಮ್ಮ ಕ್ಷೇತ್ರದ ಎಲ್ಲ ಮತದಾರ ಬಂಧುವರಿಗೆ ವಿಷಯ ಇಟ್ಟಿದ್ದೇನೆ. ಅವರು ಯಾರಿಗೆ ತೀರ್ಮಾನ ಮಾಡಬೇಕು ಅವ್ರು ಮಾಡ್ತಾರೆ.
ಸರ್, ಹೈಕಮಾಂಡ್ ಹೇಳಿಲ್ವಾ ಸರ್ ನಿಮ್ಗೆ? ಹೈಕಮಾಂಡ್ ಏನಾದ್ರೂ ಅವರಿಗೆ ಸಪೋರ್ಟ್ ಅವ್ರ ಗಮನಕ್ಕೆ ಏನಾದ್ರೂ ನೀವು ತರುವಂತ ಕೆಲಸ ಮಾಡಿದ್ರ?
ಯಾವ ಹೈಕಮಾಂಡ್ ನೋಡಿ, ಇವತ್ತು ಘೋಷಣೆಯಾಗಿ ಎಷ್ಟು ದಿವಸ ಆಯ್ತು ಮೇಡಮ್ನವರೇ? ಹತ್ತು ಹದಿನೈದು ದಿವಸ ಆಯ್ತು. ಏಳೆಂಟು ಸಾರಿ ನನ್ನ ಕ್ಷೇತ್ರದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಯಾವತ್ತೂ ನನ್ನನ್ನು ಅಪ್ರೋಚ್ ಮಾಡ್ತಕ್ಕಂಥದ್ದು ಆಗಲಿಲ್ಲ. ನಿನ್ನೆ ತನಕನೂ ಕೂಡ ನಾನು ವೆಯ್ಟ್ ಮಾಡಿದೆ, ಬಟ್ ಯಾರೂ ಕೂಡ ಅಪ್ರೋಚ್ ಮಾಡಲಿಲ್ಲ. ಅಂದರೆ ನಮ್ಮ ನೆಸೆಸಿಟಿ ಅವ್ರಿಗಿಲ್ಲ ಅಂತ ಅಂತ ಆಯಿತು.